Hello everyone, welcome back to my YouTube channel. So ಇವತ್ತು ನಾನು ನಿಮ್ಮನ್ನೆಲ್ಲರೂ ಶಿಮ್ಲಾ ಮನಾಲಿ ಕರ್ಕೊಂಡು ಹೋಗ್ತಾ ಇದ್ದೀನಿ. Beautiful sunrise, Delhi airport. Car travel ಪೂರ ಫುಲ್ ನಿದ್ದೆ ನಿದ್ದೆ ನಿದ್ದೆ. ಸೊ ಫೈನಲಿ ಸ್ವಲ್ಪ ಸ್ನೋ ಕಾಣಿಸ್ತು. I was very thrilled because snow first time experience ಮಾಡೋಕ್ಕೆ ಹೋಗ್ತಿರೋದು. First hotel check in. So ನಾವು ಹನಿಮೂನ್ ಪ್ಯಾಕೇಜಲ್ಲಿ ಹೋಗಿದ್ದಿದ್ದು. ಸೊ ಥ್ರೂ ಔಟ್ ನಮ್ಮ ಜೊತೆ ಒಬ್ಬರು ಗೈಡ್ ಇರ್ತಾರೆ. ಇಲ್ಲಿಗೆ ಹತ್ತೋದಂತೂ ತುಂಬ ಕಷ್ಟ ಇತ್ತು, ತುಂಬ ಕ್ರೌಡೆಡ್ ಬೇರೆ ಇತ್ತು, ಜಾರ್ತಾ ಇತ್ತು ಸ್ನೋ ಎಲ್ಲ ಬೇರೆ. Somehow we made it. And ಕೆಳಗೆ ಇಳಿಯುವಾಗ it was very easy. ಜಾರ್ಕೊಂಡು ಜಾರ್ಕೊಂಡು ಬಂದ್ಬಿಟ್ವಿ. ಫುಲ್ ಲೈನ್ ಮಾಡ್ಕೊಂಡಿದ್ರು ಅಲ್ಲಿ ಎಲ್ಲರೂ ಜನ ಸೇರಿ. It was very
ಅಲ್ಲೇ ಇದೆ.
ಚಿಲಿಪಿಲಿಯೋ ಇಲ್ಲ ಕಾವ್ಯ ವಾಚನವೋ.
ನಾನು ರಾಹುಲ್ ಫಸ್ಟ್ ಟೈಮ್ ಬ್ಯಾಕ್ ಸೀಟಲ್ಲಿ ಒಟ್ಟಿಗೆ ಕೂತ್ಕೊಂಡು ಒಂದು ವೆಕೇಷನ್ ಅಂತ ಹೋಗಿದ್ದು. ಸೊ ಯಾವಾಗಲೂ ಅವರೇ ಡ್ರೈವ್ ಮಾಡ್ತಿದ್ರು. ಮಲಗಿ ಎಲ್ಲ ಅಭ್ಯಾಸನೇ ಇಲ್ಲ. ನಾನಂತೂ ಕಾರ್ ಹತ್ತಿದ ತಕ್ಷಣ ಫುಲ್ ನಿದ್ದೆ, ಅವರೊಬ್ಬರೇ ಎದ್ದೇ ಇದ್ದರು.
ಕಲಕಲವೋ ಇಲ್ಲ ಗಂಗೆ ಗಾಯನವೋ.
ಏ ಜಸ್ಟ್ ಥ್ರೋ ಮಾಡು, ರ್ಯಾಂಡಮ್ ಆಗಿ ಎಲ್ಲೋ ಒಂದ್ ಕಡೆ ಬೀಳುತ್ತೆ. It's eating something.
लो भैया, लो भैया। हिमाचल की यादें, हिमाचल की यादें।
ಮೈಸೂರ ಚೆಲುವೆ ನೀನು.
ರಾಹುಲ್ ಫಸ್ಟ್ ಟೈಮ್ ಸ್ಯಾಂಡ್ವಿಚ್ ತಿಂದಿದ್ದು ನೋಡಿದ್ದು ನಾನು. ಫುಡ್ ಅಂತೂ ಸ್ವಲ್ಪ ಕಷ್ಟನೇ ಅಲ್ಲಿ. ನನ್ನ ಬರ್ಡೇ ಇತ್ತು, ಸೊ ಹೋಟೆಲ್ನಲ್ಲಿ surprise candle light dinner arrange ಮಾಡಿದರು. It was so sweet of them.
Now.
Wow!
Did you like it?
Yeah!
I'll help you.